ಒಂದು ಮನೆ ಸುಭಿಕ್ಷವಾಗಿರಬೇಕು, ಸಮೃದ್ಧವಾಗಿರಬೇಕು ಅಂದರೆ ಆ ಮನೆಯ ಹೆಣ್ಣು ಮಕ್ಕಳು ಅಂದರೆ ಗೃಹಿಣಿ ಮುಖ್ಯವಾದ ಪಾತ್ರ ವಹಿಸ್ತಾಳೆ. ಹೆಣ್ಣು ಮಕ್ಕಳನ್ನ ನಾವು ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಒಂದು ಹೆಣ್ಣು ಆ ಮನೆಯನ್ನು ಎಷ್ಟು ಸ್ವಚ್ಛವಾಗಿ, ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೋ ಅಷ್ಟು ಆ ಮನೆ ಸುಭಿಕ್ಷವಾಗಿರುತ್ತೆ. ಆ ಮನೆಯಲ್ಲಿ ಯಾವುದೇ ರೀತಿ ಕುಂದುಕೊರತೆಗಳು ಇರೋದಿಲ್ಲ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗಬೇಕು ಅಂದರೆ ಅದರಲ್ಲೂ ಕೂಡ ಹೆಣ್ಣಿನ ಪಾತ್ರ ಇರುತ್ತೆ. ಅಂದರೆ ಆ ಹೆಣ್ಣು ಆ ಮನೆಯಲ್ಲಿ ನಡೆದುಕೊಳ್ಳುವ ರೀತಿ, ಅವಳ ಒಂದು ಆಚಾರ ವಿಚಾರಗಳಿಂದ ಕೂಡ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ರೀತಿ ಹೆಣ್ಮಕ್ಳು ಅಂದರೆ ಮದುವೆ ಆದಂತಹ ಹೆಣ್ಮಕ್ಳು, ಗೃಹಿಣಿಯರು ಯಾವ ರೀತಿ ಮನೆಯಲ್ಲಿ ಇರಬೇಕಾಗುತ್ತೆ, ಯಾವೆಲ್ಲ ಕಾರ್ಯಗಳನ್ನು ಮಾಡಿದ್ರೆ ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿ ಮನೆಯಲ್ಲೂ ಕೂಡ ಹೆಣ್ಣಿನ ಪಾತ್ರ ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ಒಂದು ಮನೆ ಸ್ವಚ್ಛವಾಗಿಟ್ಕೊಳ್ಳೋದ್ರಿಂದ ಹಿಡಿದ್ಬಿಟ್ಟು ಮನೆಯಲ್ಲಿ ಪೂಜೆ ಪುನಸ್ಕಾರವಾಗಿರ್ಬೋದು, ಅಡುಗೆ ಮನೆಯ ಜವಾಬ್ದಾರಿಗಳಾಗಿರ್ಬೋದು, ಒಂದು ಒಳ್ಳೆಯ ಶುಚಿ ರುಚಿಯಾದ ಆಹಾರ ತಯಾರಿ ಆಗಿರ್ಬೋದು, ಗಂಡನನ್ನ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಅವರಿಗೆ ವ್ಯವಸ್ಥಿತವಾಗಿ ಅವರ ಜೀವನ ಕ್ರಮಗಳನ್ನು ಸರಿದಾರಿಗೆ ತರಬೇಕು ಅಂತಂದ್ರೂ ಕೂಡ ಹೆಣ್ಣಿನ ಪಾತ್ರ ಬಹಳ ಮುಖ್ಯವಾಗುತ್ತೆ. ಗಂಡನ ದುಡಿಮೆ ಅಂದರೆ ಗಂಡ ದುಡಿತಾ ಇದ್ರೆ ಎಷ್ಟು ದುಡಿದ್ರೂ ಕೂಡ ಹಣ ನಿಲ್ಲೋದಿಲ್ಲ, ಸಮಸ್ಯೆಗಳು ಬರ್ತಾ ಇದೆ ಅಂದರೆ ಹೆಣ್ಣಿನ ಒಂದು ಹೇಳ್ತಾ ಇರ್ತಾರೆ ದೊಡ್ಡವರು, ಆ ಮನೆಗೆ ಆ ಹೆಣ್ಣು ಸರಿ ಇಲ್ಲ, ಅವಳ ಕಾಲ್ಗುಣ ಸರಿ ಇಲ್ಲ ಅಂತೆಲ್ಲ ಕೂಡ ಹೆಣ್ಮಕ್ಳ ಮೇಲೆ ದೂರ್ತಾರೆ. ಹೀಗಿರ್ಬೇಕಾದ್ರೆ ಆ ಮನೆಯಲ್ಲಿ ಒಂದಷ್ಟು ಕಾರ್ಯಗಳನ್ನು ಸರಿದೂಗಿಸ್ಕೊಂಡು ಸರಿಯಾಗಿ ಕ್ರಮಬದ್ಧವಾಗಿ ಆ ಹೆಣ್ಣು ನಡ್ಸ್ಕೊಂಡು ಹೋದ್ಲು ಅಂದರೆ ಖಂಡಿತವಾಗ್ಲೂ ಆ ಮನೆ ಎಲ್ಲ ರೀತಿಯಲ್ಲೂ ಸುಭಿಕ್ಷವಾಗಿರುತ್ತೆ ಅಂತೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದು ಅನಾದಿ ಕಾಲದಿಂದ ನಡ್ಕೊ ಬಂದಿರುವಂಥ ಆಚಾರ ವಿಚಾರಗಳು. ಇದನ್ನೆಲ್ಲ ನಾವು ಬಿಟ್ಟು ಈಗೇನೋ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ಈ ಎಲ್ಲ ಶಾಸ್ತ್ರ ಸಂಪ್ರದಾಯಗಳನ್ನು ನಾವು ಬದಿಗೊತ್ತಿ ಜೀವನ ಸಾಗ್ಸಕ್ಕೆ ಹೋದರೆ ಖಂಡಿತವಾಗ್ಲೂ ಅದು ಎಲ್ಲವೂ ಕೂಡ ಸರಿ ಹೋಗೋದಿಲ್ಲ, ಎಡರು ತೊಡರುಗಳಾಗುವಂಥ ಸಂಭವ ಇರುತ್ತೆ. ಹಾಗಾಗಿ ಇವತ್ತು ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಹೆಣ್ಮಕ್ಳು ಜವಾಬ್ದಾರಿಯುತವಾಗಿ ನಿಮ್ಮ ಕುಟುಂಬವನ್ನು ನೀವು ಸರಿಯಾದ ರೀತಿ ಕ್ರಮಬದ್ಧವಾಗಿ ನಡೆಸ್ಕೊಂಡು ಹೋಗಿದ್ದೆ ಆದಲ್ಲಿ ಗಂಡನ ಸಂಪಾದನೆ ಅತಿ ವಿಪರೀತವಾಗಿ ಹೆಚ್ಚಾಗುತ್ತೆ, ಮನೆಯಲ್ಲಿ ಎಲ್ಲ ರೀತಿಯ ಸೌಖ್ಯಗಳು ನಿಮ್ದಾಗತ್ತೆ.
ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಗಂಡ ಮನೆಯಿಂದ ಹೊರಗಡೆ ಹೊರಟ್ರು ಅಂದಾಗ, ದುಡಿಮೆಗೆ ಹೊರಟ್ರು ಅಂದಾಗ ತಕ್ಷಣ ನಾವೇನು ಮಾಡ್ಬಿಡ್ತೀವಿ, ಹೋಗ್ಲಿ ಹೋಗ್ಬಿಟ್ಟು ಬಾಗ್ಲು ಹಾಕ್ಕೊಂಡ್ಬಿಡ್ತೀವಿ, ಲಾಕ್ ಮಾಡ್ಕೊಂಡ್ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ಕಾಲ ಸರಿ ಇಲ್ಲ, ಹೌದು, ಮನೆಯಿಂದ ಗಂಡಸು ಹೋದ ತಕ್ಷಣ ಲಾಕ್ ಮಾಡ್ಕೊಬೇಕು ನಮ್ಮ ಸೇಫ್ಟಿಗೋಸ್ಕರ ಅಂತ ಅಂದ್ಕೊಂಡ್ರು ಕೂಡ ಸಾಧ್ಯವಾದಷ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆನಾದರೂ ಬಾಗಿಲನ್ನ ಓಪನ್ ಬಿಟ್ಟು ಅನಂತರವಾಗಿ ನಾವು ಬಾಗಿಲನ್ನ ಹಾಕೊಬೇಕು ಅಂತೇಳಿ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ಗಂಡ ಹೊರಗಡೆ ಹೋಗ್ತಾ ಇದ್ದಂಗೆನೆ ಕಸ ಗುಡಿಸ್ಬಿಡೋದು, ಗಂಡ ಹೊರಗಡೆ ಹೋಗ್ತಾ ಇದ್ದಂಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡೋದು, ತೊಳೆದು ಬಿಡೋದು, ರಂಗೋಲಿ ಇಡೋದು, ಇದ್ಯಾವುದು ಕೂಡ ಮಾಡಬಾರ್ದು. ಸಾಧ್ಯವಾದಷ್ಟು ಗಂಡ ಹೊರಗಡೆ ದುಡಿಯೋದಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿಯೇ ಮನೆ ಗುಡಿಸ್ಕೊಂಡು, ಹೊರಗಡೆ ಎಲ್ಲ ಗುಡಿಸ್ಕೊಂಡು, ರಂಗೋಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಅದೇನು ಕೆಲಸ ಇರುತ್ತೋ ಅದನ್ನು ಮಾಡಿದರೆ ಮನೆಗೆ ಖಂಡಿತವಾಗ್ಲೂ ಲಕ್ಷ್ಮಿ ಕಟಾಕ್ಷವಾಗುತ್ತೆ. ಗಂಡ ಹೋಗ್ತಾ ಇರುವಂಥ ಕಾರ್ಯದಲ್ಲೂ ಕೂಡ ಯಶಸ್ಸಾಗುತ್ತೆ, ದುಡಿಮೆ ಕೂಡ ಹೆಚ್ಚಾಗುತ್ತೆ. ಆದರೆ ಕೆಲವರು ಬೇಗ ಅರ್ಲಿ ಮಾರ್ನಿಂಗ್ಗೆ ಹೋಗ್ಬೇಕಾಗಿರುತ್ತೆ, ಶಿಫ್ಟ್ಗಳಿರುತ್ತೆ. ಆ ಥರದ್ದೆಲ್ಲ ಆದರೆ ಏನು ಯೋಚನೆ ಮಾಡುವಂಥದ್ದು ಏನಿಲ್ಲ. ಸಾಧ್ಯವಾದಷ್ಟು ಆ ಟೈಮಿಂಗ್ಸ್ ನಿಮಗೆ ಕ್ಯಾಚ್ ಮಾಡೋಕ್ಕಾಗಿಲ್ಲ ಅಂದ್ರೂ ಆಮೇಲೆ ಗಂಡ ಹೋಗಿ ಒಂದು ಮುಕ್ಕಾಲು ಗಂಟೆ ಆದ ನಂತರ, ನಲವತ್ತೈದು ನಿಮಿಷಗಳಾದ ನಂತರನೇ ನೀವು ಕಸ ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು ಅದನ್ನೆಲ್ಲ ನೀವು ಮಾಡ್ಕೊಳ್ಬೋದು. ಹಾಗೆ ಗಂಡ ಹೋದ ತಕ್ಷಣನೇ ಹೋಗಿ ಸ್ನಾನಕ್ಕೆ ಹೋಗ್ಬಾರ್ದು. ಅಂದರೆ ಹೋದ ತಕ್ಷಣ ಹೋಗಿ ತಲೆ ತೊಳ್ಕೊಂಡ್ಬಿಡ್ತಾರೆ, ಈ ರೀತಿ ಎಲ್ಲ ಮಾಡಬಾರ್ದು. ಗಂಡ ಹೋಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ, ಮಿನಿಮಮ್ ನಲವತ್ತೈದು ನಿಮಿಷ ಅಂತ ಹೇಳ್ತಾರೆ. ಆದರೆ ಸಮಯಗಳ ಅಭಾವ ಇರುತ್ತೆ, ಹೆಂಡತಿ ಎಲ್ಲಾದರೂ ಕಾರ್ಯಕ್ಕೆ ಕೆಲಸಕ್ಕೆ ಹೋಗುವಂಥದ್ದು ಇರುತ್ತೆ. ಈ ರೀತಿ ಇರಬೇಕಾದ್ರೆ ಸಾಧ್ಯವಾದಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಗಂಡ ಹೊರಗಡೆ ಹೋಗಾದ್ಮೇಲೆ ನೀವು ಸ್ನಾನ ಮಾಡೋದು ಒಳಿತು ಅಂತ ಹೇಳ್ತಾರೆ. ಹಾಗೆ ಗಂಡನ ಸಂಪಾದನೆ ಹೆಚ್ಚಾಗಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಗಣೇಶನ ಫೋಟೋ ನೋಡುವ ರೀತಿಯನ್ನು ವ್ಯವಸ್ಥೆ ಮಾಡ್ಕೋಬೇಕು. ಯಾವ ಹೆಣ್ಮಕ್ಳು ಎದ್ದ ತಕ್ಷಣ ಗಣಪತಿಯ ಫೋಟೋವನ್ನು ನೋಡ್ತಾರೋ ಆ ಒಂದು ಮನೆಯಲ್ಲಿ, ಆ ಒಂದು ಕುಟುಂಬದಲ್ಲೆಲ್ಲ ಒಳ್ಳೆಯದಾಗುತ್ತೆ, ಗಂಡನ ದುಡಿಮೆ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಕೈಬಳೆಗಳನ್ನು ಧರಿಸೋದ್ರಿಂದನೂ ಕೂಡ, ಅದರಲ್ಲೂ ಮುಖ್ಯವಾಗಿ ಹಸಿರು ಮತ್ತು ಕೆಂಪು ಬಣ್ಣ ಮಿಶ್ರಿತವಾದಂಥ, ಅಂದರೆ ಕೆಂಪು ಬಣ್ಣ ಹಸಿರು ಎರಡೂ ಕೂಡ ಮಿಶ್ರಣ ಮಾಡಿಕೊಂಡು ಬಳೆಗಳನ್ನು, ಅದರಲ್ಲೂ ಮಣ್ಣಿನ ಬಳೆಗಳು, ಗಾಜಿನ ಬಳೆ ಅಂತ ಏನು ಹೇಳ್ತೀವಿ, ಆ ಬಳೆಗಳನ್ನು ಧರಿಸೋದ್ರಿಂದನೂ ಕೂಡ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಈ ಬಳೆಗಳನ್ನು ಕೊಂಡ್ಕೊಳ್ಳೋದು ಕೂಡ ಭಾನುವಾರ ಮತ್ತು ಶುಕ್ರವಾರ ಕೊಂಡ್ಕೊಂಡ್ಬಿಟ್ಟು ಬಳೆನ ತೊಟ್ಕೊಳ್ಳೋದ್ರಿಂದ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಗಂಡನ ಸಂಪಾದನೆ ಹೆಚ್ಚಾಗಬೇಕು ವಿಪರೀತವಾಗಿ ಅಂದರೆ ಹೆಣ್ಮಕ್ಳು ಯಾವಾಗಲೂ ಸ್ವಚ್ಛವಾಗಿರಬೇಕು. ಮನೆ ಹೆಣ್ಮಕ್ಳು ಹೇಗಂದ್ರೆ ಹೇಗೆ ತಲೆಯನ್ನು ಬಾಚ್ಕೊಳ್ದೆ, ಮುಖಾನು ತೊಳೆದೆ, ಸ್ನಾನನೂ ಮಾಡದೆ ಹಾಗೇ ಒಂದು ರೀತಿ ಹಾಳು ಮುಖ ಬಿಟ್ಕೊಂಡಿದ್ರೆ ಗಂಡ ದುಡು ದುಡಿಯೋಕೆ ಹೋಗ್ತಾ ಇದ್ದಾಗ ಹಾಳು ಮುಖ ತೋರಿಸಿದ್ರು ಕೂಡ ಆ ಗಂಡನ ಸಂಪಾದನೆ ಕುಂದುತ್ತಾ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಲಕ್ಷ್ಮೀ ಸ್ವರೂಪವಾಗಿ ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳೆದು ಹಣೆಗೆ ಬೊಟ್ಟನ್ನು ಇಟ್ಟು ತಲೆಯನ್ನು ಬಾಚ್ಕೊಂಡಿರ್ಬೇಕು. ಖಂಡಿತವಾಗ್ಲೂ ಅಂತಹ ಹೆಣ್ಮಕ್ಳು ಇರುವಂತಹ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರೋಲ್ಲ. ಮುಖ್ಯವಾಗಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ ಅಂತಲೇ ಹೇಳಲಾಗುತ್ತೆ.
ಹಾಗೆ ಗಂಡನ ಸಂಪಾದನೆ ಹೆಚ್ಚಾಗಬೇಕು, ಯಾವಾಗಲೂ ಹಣಕಾಸಿನ ಸಮಸ್ಯೆಗಳು ನಿಮಗೆ ಪದೇ ಪದೇ ಕಾಡ್ತಾ ಇದೆ, ಗಂಡನಲ್ಲಿ ಸರಿಯಾಗಿ ದುಡಿಮೆ ಆಗ್ತಾ ಇಲ್ಲ ಅಂದರೆ ಹಳದಿ ಬಣ್ಣದ ಬಟ್ಟೆಗೆ ನೀವು ಒಂದು ಚಿಕ್ಕದಾದಂಥ ಒಂದು ಪಚ್ಚೆ ಕರ್ಪೂರವನ್ನು ಗಂಟು ಕಟ್ಬಿಟ್ಟು ನೀವು ಲಕ್ಷ್ಮಿ ಫೋಟೋ ಮುಂದೆ ಪಾದದ ಕೆಳಗಡೆ ಇಟ್ಬಿಟ್ಟು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ, ಯಾಕಂದರೆ ಈ ಪಚ್ಚೆ ಕರ್ಪೂರ ಅನ್ನೋದು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ಹಾಗೆ ವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾದಂಥ ಈ ಪಚ್ಚೆ ಕರ್ಪೂರ ದೈವ ಸ್ವರೂಪವಾದಂಥದ್ದು, ದೇವರಿಗೆ ಪ್ರಿಯವಾದಂತಹ ಈ ಒಂದು ವಸ್ತುವನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಬಿಟ್ಟು ಲಕ್ಷ್ಮೀ ಫೋಟೋದ ಕೆಳಗಡೆ ಪಾದದ ಕೆಳಗಡೆ ನೀವು ಇಟ್ಬಿಟ್ಟು ಪ್ರತಿನಿತ್ಯ ಪೂಜಿಸೋದ್ರಿಂದನೂ ಕೂಡ ಖಂಡಿತವಾಗ್ಲೂ ನಿಮಗೆ ಧನಪ್ರಾಪ್ತಿ ಯೋಗ ಬರುತ್ತೆ, ಗಂಡನ ಸಂಪಾದನೆ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಶುಕ್ರವಾರದ ದಿನ ನೀವು ಒಣ ದ್ರಾಕ್ಷಿಯನ್ನು ಲಕ್ಷ್ಮೀ ದೇವಿಗೆ ನೈವೇದ್ಯ ಮಾಡೋದ್ರಿಂದ, ಶುಕ್ರವಾರ ಯಾರೆಲ್ಲ ಒಣ ದ್ರಾಕ್ಷಿಯನ್ನು ಲಕ್ಷ್ಮೀ ದೇವಿಗೆ ನೈವೇದ್ಯ ಮಾಡ್ತಾರೋ ಅಂಥವರಿಗೆ ಆ ಒಂದು ಲಕ್ಷ್ಮಿ ಕಟಾಕ್ಷವಾಗುತ್ತೆ, ಗಂಡನ ದುಡಿಮೆ ಸಂಪಾದನೆ ವಿಪರೀತವಾಗಿ ಹೆಚ್ಚಳ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ನೀವು ಸಾಧ್ಯವಾದಷ್ಟು ಅಡುಗೆ ಮನೆಯಲ್ಲಿ ನೀವು ಶುಕ್ರವಾರದ ದಿನ ಹಸಿರು ಬಣ್ಣದ ಒಂದು ಏಲಕ್ಕಿ ಬರುತ್ತಲ್ಲ, ಹಸಿರು ಬಣ್ಣದ ತೆಗೆದುಕೊಳ್ಳಿ ಏಲಕ್ಕಿನ, ಹಸಿರು ಬಣ್ಣದ ಏಲಕ್ಕಿಯನ್ನು ಐದು ಏಲಕ್ಕಿಯನ್ನು ನೀವು ಒಂದು ಗಂಟು ಕಟ್ಬಿಟ್ಟು ಉಪ್ಪಿನ ಡಬ್ಬದಲ್ಲಿ ಇಟ್ಟರು ಕೂಡ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ಹಾಗೆ ಈ ಐದು ಏಲಕ್ಕಿಯನ್ನು ಕಟ್ಟಿ, ಅಂದರೆ ಹಳದಿ ಬಣ್ಣದ ಬಟ್ಟೆಯಲ್ಲಿ ಐದು ಏಲಕ್ಕಿಯನ್ನು ಗಂಟು ಕಟ್ಟಿ ಲಕ್ಷ್ಮೀ ದೇವಿ ಫೋಟೋದ ಮುಂದೆ ಇಟ್ಟರು ಕೂಡ ನಿಮಗೆ ಗಂಡನ ಸಂಪಾದನೆ ಸಂಪಾದನೆ ವಿಪರೀತವಾಗಿ ಹೆಚ್ಚಳ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಈ ಒಂದು ಗಂಟನ್ನು ಬೀರುವಿನಲ್ಲಿ ಇಟ್ಟರು ಕೂಡ ವಿಪರೀತವಾಗಿ ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಲೇ ಹೇಳಾಗುತ್ತೆ. ಅದು ಶುಕ್ರವಾರದ ದಿನನೇ ನೀವು ಮಾಡ್ಕೊಬೇಕಾಗತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಕರೆಕ್ಟಾಗಿ ನೀವು ಕ್ರಮಬದ್ಧವಾಗಿ ಈ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಮನೆಯನ್ನು ಶುಭ್ರವಾಗಿಟ್ಕೊಳ್ಳೋದು, ನೀವು ಕೂಡ ಶುಭ್ರವಾಗಿರೋದು, ಈ ರೀತಿ ಮಾಡೋದ್ರಿಂದ ಮುತ್ತೈದೆ ಭಾಗ್ಯ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಹಾಗೆಯೇ ಲಕ್ಷ್ಮಿ ಕಟಾಕ್ಷ ಕೂಡ ಆಗುತ್ತೆ. ಮನೆಯಲ್ಲಿ ಸುಭಿಕ್ಷವಾಗಿ ಧನಪ್ರಾಪ್ತಿ ಯೋಗ ಆಗ್ತಾ ಹೋಗುತ್ತೆ, ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ, ಗಂಡನ ಆಯಸ್ಸು ಆರೋಗ್ಯ ಎಲ್ಲದರಲ್ಲೂ ಕೂಡ ಹೆಚ್ಚಳವನ್ನು ನೋಡ್ತೀರಾ. ಸಂಪಾದನೆ ಅನ್ನೋದು ವಿಪರೀತವಾಗಿ ಹೋಗುತ್ತೆ. ಇದನ್ನ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.